ಇವತ್ತು ನಾನು ಧಾರವಾಡ ಬಂದಿದ್ದೆ. ನಿನ್ನೆ ರಾತ್ರಿ ಧಾರವಾಡ ಬಂದಿದ್ದೆ. ಇವತ್ತು ಬೆಳಗ್ಗೆ ಇಲ್ಲಿ ಒಂದು ತಿಂಡಿ ಮಾಡೋಣ ಅಂತ ಬಂದಿದ್ವಿ ಹೋಟ್ಲಿಗೆ. ಇವತ್ತು ರಾಜ್ಯದ ಪರಿಸ್ಥಿತಿ ಹೆಂಗಿದೆ ಅಂತಂದರೆ, ಒಂದು ಸ್ಟೂಡೆಂಟ್ಸು, ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಓದೋಂಥ ಸ್ಟೂಡೆಂಟ್ಸ್ಗೆ ಒಂದು PSI ಆಗಬೇಕು, ಒಂದು IAS ಆಗಬೇಕು, ತಹಸೀಲ್ದಾರ್ ಆಗಬೇಕು ಅಂತ ಕನ್ಸು ಕಟ್ಕೊಂಡು ಬಂದಿರ್ತಾರೆ ಇಲ್ಲಿ ಧಾರವಾಡ, ಬೆಂಗಳೂರು, ಬಿಜಾಪುರ ಅಂತ ಕಡೆ, ಒಂದು ಕಾಂಪಿಟೇಟಿವ್ ಹಬ್ ಇರೋ ಕಡೆ. ಇವತ್ತು ವಿದ್ಯಾರ್ಥಿಗಳ ಮನಸ್ಥಿತಿ ಹೆಂಗಿದೆ ಅಂತಂದರೆ, ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದಾರೆ, ಝೊಮ್ಯಾಟೊ, ಸ್ವಿಗ್ಗಿ ಆ ಕೆಲಸ ಮಾಡ್ತಿದ್ದಾರೆ, ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ, ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಿದ್ದಾರೆ. ಸರ್ಕಾರದಲ್ಲಿ 2,84,000 ಖಾಲಿ ಹುದ್ದೆಗಳಿದ್ದಾವೆ. ನಾನು ಇಲ್ಲಿ ಇವತ್ತು ಬೆಳಗ್ಗೆ ಹೋಟ್ಲು ಊಟ ಮಾಡಕ್ಕೆ ಬಂದವನು ಅಲ್ಲಿ ಸರ್ವಿಸ್ ಮಾಡಿಕೊಂಡು, ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು PC, PSI exams ಓದ್ತಿದ್ದಾರೆ. ಲಾಸ್ಟ್ 5 ವರ್ಷ ಆಯಿತು ನೋಟಿಫಿಕೇಶನ್ ಆಗಿ, PSI notification ಆಗಿ, PC notification ಆಗಿ 3-4 ವರ್ಷ ಆಯಿತು. KSPಯಿಂದ ಕರ್ನಾಟಕ ಸ್ಟೇಟ್ ಪೊಲೀಸ್ ಅಂದರೆ ಇದರಿಂದ ಆಗಂಥ ನೋಟಿಫಿಕೇಷನ್ಸು ವಿತಿನ್ 6 ಮಂತ್ ಇಲ್ಲ 1 ಇಯರಲ್ಲಿ ಕಂಪ್ಲೀಟ್ ಆಗೋಂಥ ನೋಟಿಫಿಕೇಷನ್ಸು ಸುಮಾರು 3-4 ವರ್ಷ, 5 ವರ್ಷ ಆದರೂ ನೋಟಿಫಿಕೇಷನ್ಸ್ ಆಗಲಿಲ್ಲ. ಈ ಒಂದು ಇದನ್ನು ಖಂಡಿಸಿ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಒಂದು ಒಳ ಮೀಸಲಾತಿ ಮತ್ತು ರಿಸರ್ವೇಷನ್ ಅಂತ ಇಶ್ಯೂಸ್ ಇಟ್ಕೊಂಡು ಸರ್ಕಾರ ಬರೀ ನೆಪ ಅಷ್ಟೇ ಹೇಳ್ತಿದ್ದಾರೆ. ಈ ಒಂದು ಕೋರ್ಟ್ ಕೇಸು ಅಷ್ಟೇ ಸೀರಿಯಸ್ ಆಗಿ ತಗೊಂತಾನೆ ಇಲ್ಲ ಸರ್ಕಾರ. ಇದೇ ತಿಂಗಳು 24ನೇ ತಾರೀಕು, ಅಂದರೆ ಫೆಬ್ರವರಿ 24ನೇ ತಾರೀಕು ಧಾರವಾಡದಲ್ಲಿರುವ ಶ್ರೀನಗರದಿಂದ DC ಕಚೇರಿ ತನಕ ನಾವು ಮತ್ತೊಮ್ಮೆ ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡ್ತಾ ಇದ್ವಿ. ಈ ಒಂದು ಹೋರಾಟದ ಪೂರ್ಣ ಸಿದ್ಧತೆಗೋಸ್ಕರ ಇವತ್ತು ಧಾರವಾಡದಲ್ಲಿರುವ ನಿರ್ಮಲಾ ಪಾರ್ಕ್ಗೆ ಸಂಜೆ 5 ಗಂಟೆಗೆ ನಾವೆಲ್ಲರೂ ಬರ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಸಂಜೆ ಏನು ಮೀಟಿಂಗ್ ಮಾಡ್ತಾ ಇದೀವಿ, ಪೂರ್ಣ ಸಿದ್ಧತೆಗೋಸ್ಕರ ಏನೆಲ್ಲ ಮಾಡ್ಬೋದು, ಏನಿಲ್ಲ, ಈ ಒಂದು ಹೋರಾಟಕ್ಕೆ ಯಾರನ್ನೆಲ್ಲ ಭಾಗವಹಿಸಬೇಕು, ಏನೆಲ್ಲ ಮಾಡಬೇಕು, ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಒಗ್ಗಟ್ಟಾಗಿ ಈ ಒಂದು ಹೋರಾಟ ಯಶಸ್ವಿ ಆಗಲೇಬೇಕು. ಯಾಕೆಂದರೆ ಧಾರವಾಡದಲ್ಲಿ ಸೆಪ್ಟೆಂಬರ್ 25ನೇ ತಾರೀಕು ಹೋರಾಟ ಮಾಡಿದಾಗ ನಮಗೆ ಒಂದು 708 ವೇಕೆನ್ಸಿ ನೋಟಿಫಿಕೇಶನ್ ಆಗಿ ವಿತಿನ್ನೇ ಜನವರಿಯಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರು ವಿತಿನ್ 2-3 ಮಂತ್ಸಲ್ಲಿ. ಈ ಥರ ಇರಬೇಕಾದ್ರೆ ರಾಜ್ಯ ಸರ್ಕಾರ ಬರೀ ನೆಪ ಅಷ್ಟೇ ಹೇಳ್ತಾ ಇದೆ. ನಾವು ಹೋರಾಟ ಮಾಡಿಲ್ಲ ಅಂತಂದರೆ ನಮ್ಮ ರೈಟ್ಸ್ನ ಕೇಳ್ಕೊಳಕ್ಕಾಗಲ್ಲ. ನೀವು ಮನೇಲಿ ಕುತ್ಕೊಂಡು, ಲೈಬ್ರರಿಲಿ ಕುತ್ಕೊಂಡು, ಕಂಫರ್ಟ್ ಝೋನಲ್ಲಿ ಕುತ್ಕೊಂಡ್ರೆ ಹೋರಾಟ ಯಾವುದೇ ಯಶಸ್ವಿ ಆಗಲ್ಲ. ಮೊನ್ನೆ ನಾವು ಬೆಂಗಳೂರಲ್ಲಿ ಹೋರಾಟ ಮಾಡಿದಾಗ ಅಷ್ಟೇ ಸುಮಾರು 3-4 ಲಕ್ಷ ದುಡ್ಡು ಖರ್ಚು ಮಾಡಿ ಹೋರಾಟ ಮಾಡಿದ್ದೀವಿ. ಆ ಹೋರಾಟದಲ್ಲಿ ಏನು ದುಡ್ಡಿಗಿಂತ ಇಂಪಾರ್ಟೆಂಟು ನಿಮಗೆ ಟೈಮ್ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಷ್ಟು ಹೋರಾಟ ಮಾಡಿದ್ರು ನಿಮ್ಮ ಪ್ರೆಸೆನ್ಸು, ನಿಮ್ಮ ಹೋರಾಟಕ್ಕೆ ಒಂದು ಭಾಗವಹಿಸಿಲ್ಲ ಅಂತಂದರೆ, ನೀವು ಸರ್ಕಾರಕ್ಕೆ ಪ್ರಶ್ನೆ ಮಾಡಿಲ್ಲ ಅಂದರೆ, ಒಗ್ಗಟ್ಟಾಗಿ ಈ ಒಂದು ಹೋರಾಟಗಳು ಯಶಸ್ವಿ ಆಗ್ಬೇಕಂತಂದ್ರೆ ಎಲ್ಲರೂ ಒಗ್ಗಟ್ಟಾಗಬೇಕು. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸ್ಗೆ ನಾನು ಕೇಳ್ಕೊಳೋದೇನಪ್ಪ ಅಂದರೆ, ಈ ಹೋರಾಟ ಮಾಡಿದ್ರೆ ಮಾತ್ರ ಸರ್ಕಾರಕ್ಕೆ ಒತ್ತಡ ಆಗುತ್ತೆ. ಅವಾಗ ಮಾತ್ರ ಈ ಒಂದು ನೋಟಿಫಿಕೇಶನ್ ಮಾಡೋಂಥದ್ದು. ಈ ಏನು ನೆಕ್ಸ್ಟು ಮಾರ್ಚಲ್ಲಿ 2ನೇ ತಾರೀಕು ಕೋರ್ಟ್ ಹಿಯರಿಂಗ್ ಇದೆ. ಅದಕ್ಕೆ ಮುಂಚೆನೇ ತಗೊಂಡು ಆ ಒಂದು ಮೆಮೊ ಮಾಡಿಕೊಂಡು ಆ ಒಂದು ಸರ್ಕಾರ 6% ಇದು ಜನರಲ್ ಮೆರಿಟ್ಗೆ ಇಲ್ಲ SC STಗೆ ಎರಡೂ ಥರ ನೋಟಿಫಿಕೇಶನ್ ಮಾಡಿಕೊಂಡು, ಇಲ್ಲ 94% ಇಲ್ಲ 50%ಅಲ್ಲಿ ರೆಕ್ರೂಟ್ಮೆಂಟ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಈ ಕೂಡಲೇ ಏನು 56,000 ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಒಂದು 56,000 ವೇಕೆನ್ಸಿ ಫಿಲ್ ಮಾಡ್ಬೇಕಂತಂದ್ರೆ ಎಲ್ಲ ಸ್ಟೂಡೆಂಟ್ಸು ಒಟ್ಟಾಗಿ ಹೋರಾಟ ಮಾಡಬೇಕು. ನಾನು ಮತ್ತೊಮ್ಮೆ ಕೇಳ್ಕೊಂತ ಇದ್ದೀನಿ, ನಾವೆಲ್ಲರೂ ಇವತ್ತು ಧಾರವಾಡಕ್ಕೆ ಬಂದಿದ್ದೀವಿ. ಧಾರವಾಡ ಇವತ್ತು ಸಂಜೆ 5 ಗಂಟೆಗೆ ನಿರ್ಮಲಾ ಪಾರ್ಕ್ಗೆ ನಾವು ಎಲ್ಲರೂ ಭೇಟಿ ಆಗೋಣ. ಈ ಒಂದು ನೇಮಕಾತಿ ಕುರಿತಂತೆ ಎಲ್ಲರೂ ಚರ್ಚೆ ಮಾಡೋಣ ಅಂತ ಹೇಳಿ ಈ ಒಂದು ಎಲ್ಲರಿಗೂ ನಾನು ಕೇಳ್ಕೊತೀನಿ, ಎಲ್ಲರೂ ಭಾಗವಹಿಸಿ. ಒಂದು ಸಂಜೆ ನಿರ್ಮಲಾ ಪಾರ್ಕ್ಗೆ ನಾವು ಮೀಟ್ ಮಾಡೋಣ. Thank you so much. ನಮಸ್ಕಾರ.